ಅಲ್ಲಿ ಮಾರ್ಕೆಟ್ ಏನೈತಿ ಮೊದಲು ಅಲ್ಲಿ ಇದ್ದಲ್ಲೇ ಇರಬೇಕು. ಯಾಕಂದ್ರೆ ಆದಾಯ ಕಾಲೇಜಿಗೆ ಕಳಿಸ್ತಾರ. ಆದಾಯ ಅವ್ರೇನ ಸ್ವಾಮಿ ತಮ್ಮ ಮನೆಗೆ ಹೋಗಿದ್ದಿಲ್ಲ. ಆ ಆದಾಯನ ಐದು ಸಾವಿರ ರೈತರಿಗೆ ಅನುಕೂಲ ಐತಿ. ಮತ್ತು ಅದನ್ನ ಅಲ್ಲೇ ಉಳಿಯುವಂಗ ಸಾಧನೆ ಮಾಡಿಕೊಡ್ಬೇಕಂತ ದಂಡಾಧಿಕಾರಿಗಳಿಗೆ, ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿ ರೈತರ ಪರವಾಗಿ ನಾನು ಬೇಡಿಕೊಳ್ಳುತ್ತೇನೆ.
ನಮಸ್ಕಾರ ರೀ. ಎಲ್ಲ ರೈತ ಸಂಘದವ್ರು ಇಲ್ಲಿ ಬಂದಿರಿ. ನಾವು ಮಠದ ಪರವಾಗಿ ಸಾಹೇಬ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಾವು ರೈತರೇ, ನಮ್ದು ಕಾಯಿಪಲ್ಯ ಸಂಕೇಶ್ವರ ಮಾರುಕಟ್ಟೆಗೆ ಹೋಗ್ತದೆ. ಇದು ನಮ್ಮ ಗಡಿ ಭಾಗದಲ್ಲಿ ಇರುವುದರಿಂದ ನಾವು ತೊಂಬತ್ತೈದರಿಂದ ಇಲ್ಲಿ ನಾವು ಕಾಯಿಪಲ್ಯ ತರ್ತೇವೆ. ನಮ್ಮ ತಮ್ಮ ನಾವು ಆಯ್ತು. ಆದ್ರೆ ನಮ್ಮ ಕರ್ನಾಟಕದ್ದೆಲ್ಲ ರೆವೆನ್ಯೂ ಆ ಕಡೆ ಹೋದಾಗ ಇಲ್ಲಿ ಸಂಕೇಶ್ವರದಲ್ಲಿ ಎಲ್ಲ ಪೂರ್ತಿ ಹಾಳಾಗದ್ದಾನೆ. ಆದ್ರೂ ಮನಗಂಡ ಶ್ರೀಗಳು ಇಂಥ ಪರಿಸ್ಥಿತಿ ಒಳಗೆ ನಮ್ಮ ರೈತರು ಬೇರೆ ಹೋದಕ್ಕೆ ಹೊಂಟಿತ್ಲ, ಅವ್ರು ಎಷ್ಟೋ ತ್ರಾಸಾಗದೈತಿ. ನಮ್ಮ ಮಠದ ಜಾಗ ಫ್ರೀಯಾಗಿ ಹತ್ತು ವರ್ಷ ತನಕ ಅಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ ನಾವು. ಎಲ್ಲ ತರಕಾರಿ ತರವರನ್ನ ಇಲ್ಲಿ ನಾವು ಬಂದಿದ್ದೇವೆ. ಯಾರಾದ್ರೂ ಈಗ ಹೊರಗಡೆ ನಮ್ಮ ವ್ಯಾಪಾರಸ್ಥರು ಹೊರಗಡೆ ಮಾಡ್ತಾ ಇದ್ದಾರೆ, ಅದನ್ನ ನಾವು ಕೇಳ್ತಾ ಇಲ್ಲ. ಮತ್ತು ಅದನ್ನ ಏನೇ ಬಂದ್ರೆ ಬಿ ಅನ್ನದಾಸೋಹ.
ನಮಸ್ಕಾರಗಳು. ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎ ಪಿ ಎಂ ಸಿನಲ್ಲಿ ಎಲ್ಲ ನಮ್ಮ ರೈತ ಬಾಂಧವರು ಬಂದು ಅವಾಗ ತಕರಾರು ಮಾಡಿದ್ದಾರೆ. ಅಲ್ಲಿ ಮಠ ಜಿಲ್ಲಾಡಳಿತದಿಂದ ಇರ್ಬೋದು, ತಾಲೂಕು ಆಡಳಿತದಿಂದ ಇರ್ಬೋದು, ನಾವು ಹಸ್ತಕ್ಷೇಪ ಮಾಡಲಿಲ್ಲ. ಆದ್ರೆ ರೈತರು ಯಾವಾಗ ಬಂದು ನಮಗೆ ಅರ್ಜಿ ಕೊಡ್ತಾರೆ, ಮನವಿ ಕೊಡ್ತಾರೆ, ಹಾಗೂ ಎರಡು ಮೂರು ರೂಲ್ಸ್ ಉಲ್ಲಂಘನೆ ಆಗಿದೆ ಅಂತ ಹೇಳಿ ನಮ್ಗೆ ಏನಾದ್ರೂ ಬರೆದು ಕೊಟ್ಟಿದ್ದಾರೆ ಅಂದ್ರೆ ಮಾತ್ರ ಜಿಲ್ಲಾಡಳಿತದಿಂದ ನಾವು, ತಾಲೂಕು ಆಡಳಿತದಿಂದ ತಹಶೀಲ್ದಾರ್ ಅವರು, ಪೊಲೀಸ್ ವತಿಯಿಂದ ಎಲ್ಲರೂ ಬಂದು ನಾವು ಆವಾಗ ಹಸ್ತಕ್ಷೇಪ ಮಾಡ್ತೀವಿ, ಮಾಡ್ಬೇಕಾಯ್ತು. ರೈತರು ಬಂದ್ರು ನನ್ನ ಹತ್ರ, ಈಗಲೂ ರೈತರು ಬಂದಿದ್ದಾರೆ. ಎಲ್ಲ ರೈತರು ನನಗೆ ಒಂದೇ, ತಾವೆಲ್ಲರೂ ಒಂದೇ. ಹಂಗಿದ್ದಾಗ ಎಲ್ಲ ರೈತರು ಫಸ್ಟ್ ಒಂದು ಸಭೆ ಮಾಡ್ಬೇಕು.
ಇದರಲ್ಲಿ ಅರ್ಧ ಇಲ್ಲಿ ಅರ್ಧ ಇಲ್ಲಿ ಹಂಗಿರ್ಲಿಕ್ಕಿಲ್ಲ. ಕೈಪಲ್ಯದವರು ಬೇರೆ, ಈ ಬೇರೆ ನಾಟಿ ಮಾಡೋರು ಬೇರೆ, ಹಂಗಿರಲ್ಲ. ಎಲ್ಲ ರೈತ ಬಾಂಧವರು ಒಂದೇ. ಹಂಗಿದ್ದಾಗ ತಾವೆಲ್ಲರೂ ಬಂದು ರೈತ ಸಂಘಟನೆ ಮಾಡಿಕೊಂಡು ಅದ್ರ ಅಡಿಯಲ್ಲಿ ನೀವು ಮೀಟಿಂಗ್ ಮಾಡೋದು ಅದು ಒಂದು ಪ್ರಕ್ರಿಯೆ. ಆದ್ರೆ ಅದನ್ನು ಇನ್ನೂ ಸ್ವಲ್ಪ ಸುಲಭ ಮಾಡಲಿಕ್ಕೆ ಇವತ್ತು ನಾನು ಒಂದು ಆದೇಶವನ್ನು ಮಾಡ್ತೀನಿ. ಏನಂದ್ರೆ, ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ರೈತರು ಹಾಗೂ ಯಾರಲ್ಲಿ ವ್ಯಾಪಾರ ಮಾಡ್ತಾರೋ ಅವರನ್ನು ಸೇರಿಸ್ಕೊಂಡು ಒಂದು ಸಭೆ ಮಾಡಬೇಕು. ಸಭೆಯಲ್ಲಿ ಎಲ್ಲ ಕುಂದುಕೊರತೆ ಏನೇನು ಬರುತ್ತೆ ಅದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಬೇಕು. ನಾನು ಈಗಾಗಲೇ ರೈತ ಮುಖಂಡರುಗಳ ಜೊತೆನೂ ಮಾತಾಡಿದ್ದೀನಿ, ಹಸಿರು ಸೇನೆ ಮುಖಂಡರ ಜೊತೆಗಳನ್ನು ಮಾತಾಡಿದ್ದೀನಿ, ಅದೇ ರೀತಿ ಮಠದ ಸ್ವಾಮಿಗಳ ಜೊತೆನೂ ಮಾತಾಡಿದ್ದೀನಿ, ಎಲ್ಲರ ಜೊತೆ ನಾನು ಮಾತುಕತೆ ನಡೆಸಿದ್ದೀನಿ. ಹೊಂದಾಣಿಕೆಯಿಂದ ತಾಲೂಕಿನಲ್ಲಿ ಕೆಲಸ ಆಗಿದೆ ಅಂದ್ರೆ ನಮ್ ನಾವು ಯಾರು ಇದರಲ್ಲಿ ಹಸ್ತಕ್ಷೇಪ ಮಾಡಲ್ಲ. ತಕರಾರಿದ್ದಾಗ ಮಾತ್ರ ನಾವು ಬರ್ತೀವಿ. ಸೊ ಈ ನಿಟ್ಟಿನಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇವತ್ತು ಅಥವಾ ನಾಳೆ ಬೆಳಿಗ್ಗೆ, ಇವತ್ತು ಸಡನ್ಲಿ ನಾವು ಹೇಳಿದ ತಕ್ಷಣ ಎಲ್ಲರೂ ಬರೋದು ಬಹಳ ಕಷ್ಟ ಆಗುತ್ತೆ. ಅದರಂತೆ ನಾಳೆ ಬೆಳಿಗ್ಗೆ ಸ್ವಲ್ಪ ಎಲ್ಲರೂ ಮಂಡ್ಯ ಚಟುವಟಿಕೆಗಳು, ನಿಮ್ಮ ರಿಲಯನ್ಸ್ ಟವರ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಶಾಲೆಗಳಿಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂದ್ರೆ ತಕ್ಷಣ ತಹಶೀಲ್ದಾರ್ ಅವರಿಗೆ ಒಂದು ನೀವು ರಿಪ್ಲೈ ಮುಖಾಂತರ ಮನವಿಯನ್ನು ಕೊಡಬೇಕು. ಕೊಟ್ಟಿದೀವಿ ಅಂದ್ರೆ ಆವಾಗ ಅವರು ಏನು ಆದೇಶವನ್ನು ಮಾಡಿದ್ದಾರೆ ಅದರಲ್ಲಿ ಸ್ವಲ್ಪ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ನಾವು ಪರ್ಮಿಷನ್ ಇದೆ, ಅದಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ಬೇಕಷ್ಟೇ. ಅದು ಅಪ್ಲಿಕೇಶನ್ ಹಾಕೊಳ್ಳಿ. ಮತ್ತೆ ಉಪ ಮಾರ್ಕೆಟ್ ಮಾಡ್ಲಿಕ್ಕೂ ಅವಕಾಶ ಇದೆ. ಈ ಎ ಪಿ ಎಂ ಸಿಗೆ ಮತ್ತೆ ಮಠದ ಮಾರ್ಕೆಟ್ ಮಧ್ಯ ಒಂದು ಐದ್ನೂರು ಮೀಟರ್ ಏನೋ ಡಿಸ್ಟೆನ್ಸ್ ಇದೆ. ಸೊ ಫಸ್ಟ್ ಕಾನೂನು ನಾವು ಫಾಲೋ ಮಾಡಿದೀವಿ ಅಂದ್ರೆ ಅದು ಪರ್ಮಿಷನ್ ಬರುತ್ತೆ ಅವಾಗ. ಸೊ ಅದು ಅದರೊಳಗಡೆ ಎಲ್ಲ ಮೀಟಿಂಗ್ ಮಾಡಿಕೊಂಡು ಎಲ್ಲರನ್ನೂ ಒಂದಾಗಿ ನೀವು ಮುಂದೆ ನಡೆಸ್ಬೇಕಷ್ಟೇ. Thank you. ನೀವೆಲ್ಲ ಎಲ್ಲರೂ ರಿಜಿಸ್ಟರ್ಡ್ ಮಿನಿಸ್ಟ್ರಿ ಆಫ್ ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ಗೆ ಬರಿಬೇಕು. ಆಲ್ರೆಡಿ ಎರಡು ಚಾನಲ್ಸ್ ಮಾಡಿದ್ದಾರೆ, ಅವರಿಗೆ ರೆಕಗ್ನಿಷನ್ ಕೊಡ್ಲಿಕ್ಕೆ ಈಗ ಸ್ಟೇಟ್ ಗವರ್ಮೆಂಟ್ ಇಂದ ಬರ್ತಾ ಇದೆ. ಸೊ ಹಂಗೆ ಮಾಡಬೇಕು, ಬಹಳ ಈಸಿ. ಯೂಟ್ಯೂಬ್ ಸೊ ಯೂಟ್ಯೂಬ್ ಇರಲಿ, ಸೋಷಿಯಲ್ ಮೀಡಿಯಾ ಇರಲಿ, ಫೇಸ್ಬುಕ್ನಲ್ಲಿ ಚಾನಲ್ಸ್ ಇದಾವೆ. ಸೊ ಅವರೆಲ್ಲರೂ ಒಂದಾಗಬೇಕು. ಈಗ ನಿಮ್ಮ ತಾಲೂಕಲ್ಲಿ ರಿಜಿಸ್ಟರ್ ಇದೆ, ಚಿಕ್ಕೋಡಿನಲ್ಲಿ ಇದ್ದಾರೆ ಗೊತ್ತಲ್ಲ, ಚಿಕ್ಕೋಡಿ ಒಂದು ಸಂಘ ಇದೆ, ಇನ್ನೊಂದು ಸಂಘ ಇದೆ ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಅಂಡ್ ಯೂಟ್ಯೂಬ್ ಚಾನಲ್ಸ್, ಸೋಷಿಯಲ್ ಮೀಡಿಯಾದವರು ಇದ್ದಾರೆ. ಸೊ ಬೇಕಂದ್ರೆ.
ಒಂದೇ ಗುಂಪಾಗಿ ಬಂದಿದ್ದೀರಂದ್ರೆ ಆವಾಗ ನನ್ನ ಕಚೇರಿನಲ್ಲಿ ನಾನು ಒಬ್ಬೊಬ್ಬರಿಗೆ ನಾನು ತಗೊಳ್ಳಿಕ್ಕೆ ಆಗಲ್ಲ. ಸೇರ್ಸ್ಬೇಕ್ರಿ, ಸೇರ್ಸ್ಬೇಕ್ರಿ. ನೋಡ್ರಿ, ಇದು ಯಾವ ಯಾವ ಕಾರಣಕ್ಕೆ ಸೇರಿಸ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್. ನಿಮ್ಮೆಲ್ಲರಿಗೂ ರೆಕಗ್ನಿಷನ್ ಸಿಗ್ಬೇಕಂತ ಸೇರಿಸ್ತಾ ಇದ್ದೀರಲ್ವಾ? ಆ ಒಂದು ಕಾರಣಕ್ಕೆ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತ ಸೇರಿಸ್ಕೊಳ್ಳಿ. ಮತ್ತೆ ನೀವು ವಿಂಗಡಣೆ ಹಾಕ್ಬಿಡಿ, ಪ್ರಾಬ್ಲಮ್ ಇಲ್ಲ. ಸೊ ಒಂದು ಒಂದು ಕೆಲಸ ಮಾಡೋಣ. ಫಸ್ಟ್ ತಹಶೀಲ್ದಾರ್ ಕಚೇರಿನಲ್ಲಿ ಫಸ್ಟ್ ಈ ಈ ರೋಡ್ ಆದ್ರೆ ಬಿತ್ತನೆಗಳು ಒಂದೊಂದವಾಗಿ ಆಗೋದು. ಪುರ ಠಾಣ ಒನ್ ಟೂ ತ್ರೀ.
ಇನ್ಕಮ್ ಇಲ್ಲದಾಗನೂ ಕೊಟ್ಟಿದಾರ ಅವ್ರು. ಇದು ಇನ್ಕಮ್ ಮೇಲೆ ಆಸೆ ಮಾಡಿ ಅವ್ರು ಕೊಟ್ಟಿಲ್ಲ. ಆದ್ರೆ ಇವತ್ತು ಅದು ಮಠದ ದೊಡ್ಡ ಸಂಸ್ಥೆ ಆಗಿ ಬೆಳೆದೈತಿ. ಸಾಕಷ್ಟು ಜನ ಬಡ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾರ್ರಿ. ಎಲ್ಲ ಇಲ್ಲಿ ಇಲ್ಲಿ ಹುಟ್ಟುವಂತ ಒಂದೊಂದು ದುಡ್ಡು, ಒಂದೊಂದು ಪೈ ಜನರಿಗಾಗಿ ಉಪಯೋಗ ಆಗ್ತೈತೆ. ಅಲ್ಲಿ ಯಾರಿಗೇನು ಯಾರ ಮನೆಗೆ ಹೋಗುದಿಲ್ಲ, ಏನಿಲ್ಲ. ಅದಕ್ಕೆ ಸ ಹಾ ಸಾಕಷ್ಟು ಜನ ಇಲ್ಲಿ ಒಂದು ಧಾರ್ಮಿಕ ಕೆಲಸ ಆದ್ರೆ ಪುಕ್ಕಟ್ ಕಾಯಿಪಲ್ಲೆ ಕೊಡುವಂತವ್ರು ಅದಾರ ಇಲ್ಲಿ ಜನರಿಗೆ. ದೇವ್ರ ದೇವಸ್ಥಾನದ ರೈತರಿಗೆ, ರೈತರು ಅದಾರ ಇಲ್ಲಿ. ಹಾ, ಮಠದಿಂದ ರೈತರಿಗೂ ಕೊಟ್ಟಿದ್ದಾರೆ, ಮಠನೂ ಕೊಟ್ಟೈತ್ರಿ. ಈಗ ಮಠದಿಂದ ಸಾಕಷ್ಟು ಉಪಯೋಗ ಆಗೈತಿ ಜನರಿಗೆ. ಬಹಳಷ್ಟು ಜನರಿಗೆ ವಿದ್ಯಾಭ್ಯಾಸಕ್ಕನ್ರಿ, ಮಹಾದಾಸೋಹ ಅನ್ರಿ, ಇಂಥದಕ್ಕೆಲ್ಲ ಇಲ್ಲಿ ಇಲ್ಲಿ ಬಂದಂತ ಒಂದು ಆದಾಯ ಅದಕ್ಕೆ ಉಪಯೋಗ ಆಗ್ತೈತಿ. ದಯಮಾಡಿ ಅದ ಅಲ್ಲೇ ಮಾರ್ಕೆಟ್ ಮಾಡ್ರೆ ಒಂದು ಒಂದು ಒಳ್ಳೆ ಉಪಯೋಗ ಆಗ್ತೈತಿ ಅಂತೇಳಿ ಅದಕ್ಕಾಗಿ ನಾವು ಅವ್ರಿಗೆ ಆ- ಆ ಜಾಗ ಅಲ್ಲೇ ಇರಲಿ, ಮಾರ್ಕೆಟ್ ಅಲ್ಲೇ ನಡೆಸೋಕೆ ಅವಕಾಶ ಮಾಡ್ಕೊಡ್ರಿ.
ಈಗ ಇವರೇ ಕೇಳ್ರಿ ಈಗ.
ಸರ್ಕಾರ ಮಟ್ಟದಲ್ಲಿ ಜನಸ್ಪಂದನೆ ಕಾರ್ಯಕ್ರಮ ಏನಿದೆ ಅದನ್ನು ರೂಪಿಸಿದ್ದಾರೆ. ಅದರಂತೆ ನಾನು, ಸಿ ಒ ಅವರು, ತಹಶೀಲ್ದಾರು, ಇ ಒ ಅವರು, ಡಿ ವೈ ಎಸ್ ಪಿ ಅವರು, ನಾವು ಇವತ್ತು ಹುಕ್ಕೇರಿ ತಾಲೂಕಿಗೆ ಬಂದಿದ್ದೀವಿ. ಹುಕ್ಕೇರಿ ತಾಲೂಕು ಜೊತೆ ನನ್ನ ಅನುಬಂಧ ಬಹಳ ಹಳೆಯದು. ಎಂ ಡಿ ಹೆಸ್ಕಾಂ ಇದ್ದಾಗಿಂದ ಇಲ್ಲಿ ಜನರ ಜೊತೆ, ರೈತರ ಜೊತೆ ಸಂಪರ್ಕ ಇತ್ತು. ಮಗದೊಮ್ಮೆ ನಾನಿಲ್ಲಿ ಬಂದಿದ್ದೀನಿ, ಈಗ ಜಿಲ್ಲಾಧಿಕಾರಿಯಾಗಿ ಬಂದಿದ್ದೀನಿ, ತುಂಬಾ ಖುಷಿ ಅನಿಸ್ತಾ ಇದೆ.
ಇವತ್ತಿನ ಈ ಕಾರ್ಯಕ್ರಮ ಸುಗಮವಾಗಿ ನಡೀಲಿ ಅಂಡ್ ಅಹವಾಲುಗಳನ್ನ ಸ್ವೀಕಾರ ಮಾಡೋಣ. ಯಾವ್ಯಾವ್ದು I P G R S ಮುಖಾಂತರ ಮಾಡಲಿಕ್ಕೆ ಆಗುತ್ತೆ ಅದನ್ನು ಫಸ್ಟ್ ಪ್ರಯಾರಿಟೈಸ್ ಮಾಡೋಣ. ಯಾರಿಗಾದ್ರೂ ಇನ್ನೂ ಡೀಟೇಲ್ ಆಗಿ ನನ್ನ ಜೊತೆ ಮಾತಾಡ್ಬೇಕಂದ್ರೆ ಅವ್ರಿಗೆ ಇಲ್ಲಿ ಕಳಿಸಿ, ನಾವು ಇಲ್ಲೇ ಅವ್ರ ಫೈಲ್ ಚೆಕ್ ಮಾಡಿಬಿಟ್ಟು ಇಲ್ಲೇ ಪರಿಹಾರ ಮಾಡ್ಲಿಕ್ಕೆ ಆಗುತ್ತೆ ಅಂದ್ರೆ ಪರಿಹಾರ ಮಾಡೋಣ. ಅಥವಾ ಆ ಅಧಿಕಾರಿಗಳ ಮುಖಾಂತರ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ ಅವ್ರಿಗೆ ಆ ಒಂದು ಫೈಲ್ ಮುಖಾಂತರ ನೋಡ್ಬಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸ್ಬೇಕಂದ್ರೆ ಮಾಡಿಸ್ಬಿಟ್ಟು.
ಇಲ್ಲಿ ಕೂಡಿದವ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಅದೇನಿದ್ರಾಗ ಜನ ಇಲ್ಲದ್ರಾಗ ಎಲ್ಲ ಮಂದಿ ಅದೇ ಐತಿ. ಯಾವ ಸರ್ಕಾರ ಬರ್ತೈತೆ ಅವ್ರಿಗೆ ಏನೆಲ್ಲ ಅನುಕೂಲ ಮಾಡಿಕೊಡ್ತಾರೋ ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾ ಎರಡು ಮಾತು ಮುಗಿಸ್ತೇನೆ.
Thank you, ಧನ್ಯವಾದಗಳು.